ಎಲ್ಲಿ ನೋಡಿದರೂ ಗುಂಡಿಗಳು, ಅಸ್ವಚ್ಛತೆಯ ಅನಾವರಣ, ಅಡ್ಡಾದಿಡ್ಡಿ ನಿಲ್ಲಿಸಿದ ದ್ವಿಚಕ್ರ ವಾಹನಗಳು. ಇದು ಕಂಡು ಬಂದಿದ್ದು ಕುಮಟಾದ ಹೊಸ ಬಸ್ ನಿಲ್ದಾಣದಲ್ಲಿ. ಸದಾ ಪ್ರಯಾಣಿಕರಿಂದ ಗಿಜುಗುಡುವ ಈ ನಿಲ್ದಾಣದ ದುಸ್ಥಿತಿ ಇದು. ಇದರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೇಳೋಕೆ ಇದು ಕುಮಟಾ ಪಟ್ಟಣದ ಹೊಸ ಬಸ್ ನಿಲ್ದಾಣ. ಪ್ರತಿನಿತ್ಯ ನೂರಾರು ಬಸ್ಗಳು ಈ ನಿಲ್ದಾಣಕ್ಕೆ ಆಗಮಿಸಿ ಪ್ರಯಾಣಿಕರನ್ನ ಹೊತ್ತೊಯ್ಯುವ ಕಾಯಕ ಮಾಡುತ್ತವೆ. ಆದರೆ ಈ ಹೊಸ ಬಸ್ ನಿಲ್ದಾಣಕ್ಕೆ ಪ್ರವೇಶಿಸುತ್ತಿದ್ದಂತೆ ಬೃಹತ್ ಕಂದಕಗಳ ದರ್ಶನವಾಗುತ್ತದೆ. ಅದರಲ್ಲೂ ಈಗ ಮಳೆಗಾಲವಾದ್ದರಿಂದ ಹೊಂಡದಲ್ಲಿ ನೀರು ತುಂಬಿಕೊಂಡರೆ ಹೊಂಡದ ಆಳ ಅಂದಾಜಾಗದೆ ಕೆಲ ಬೈಕ್ ಸವಾರರು ಬಿದ್ದು ಪೆಟ್ಟು ಮಾಡಿಕೊಂಡ ಘಟನೆಗಳು ಸಹ ನಡೆದಿವೆ. ಬಸ್ಗಳು ಈ ಹೊಂಡವನ್ನು ಹಾಯುವಾಗ ಪ್ರೋಕ್ಷಣೆಯಾಗುವ ಕೆಸರು ನೀರು ವಿದ್ಯಾರ್ಥಿಗಳ, ಪ್ರಯಾಣಿಕರ ಬಸ್ಗಳನ್ನು ಗಲೀಜು ಮಾಡುತ್ತವೆ. ಈ ಹೊಂಡದಲ್ಲಿ ಬಸ್ ಸೇರಿದಂತೆ ಇನ್ನಿತರೆ ವಾಹನಗಳು ಚಲಿಸುವಾಗ ಪ್ರಯಾಣಿಕರು ಹಾರಿ ಬೀಳುವಂತಾಗುತ್ತದೆ. ಇದು ವೃದ್ಧರಿಗೆ, ಅನಾರೋಗ್ಯ ಪೀಡಿತರು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಬಸ್, ಆಟೋಗಳಿಗೆ ಈ ಹೊಂಡಗಳಿಂದ ವಾಹನಗಳ ಬಿಡಿ ಭಾಗಗಳು ಕೂಡ ಬೇಗನೆ ಹಾಳಾಗುವಂತಾಗುತ್ತದೆ. ಅಲ್ಲದೆ ತಿಂಗಳ ಹಿಂದೆ ನಡೆದ ಸಿರಸಿ ವಿಭಾಗದ ಡಿಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಇಲ್ಲಿನ ಸಮಸ್ಯೆಯ ಬಗ್ಗೆ ಸಾರಿಗೆ ಸಂಸ್ಥೆಯ ನೌಕರರ ಯೂನಿಯನ್ ಅವರು ತಿಳಿಸಿ ಆದಷ್ಟು ಬೇಗ ಹೊಂಡಗಳನ್ನು ತುಂಬುವ ದುರಸ್ತಿ ಕಾರ್ಯ ಮಾಡುವಂತೆ ಮನವಿ ಮಾಡಿದ್ರು. ಆದರೆ ಈವರೆಗೂ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂಬುದು ಕೆಲ ಚಾಲಕರ ಆರೋಪವಾಗಿದೆ. ಇನ್ನು ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯ ಕೊರತೆಯೂ ಇದೆ. ದ್ವಿಚಕ್ರ ವಾಹನಗಳಂತೂ ಅಡ್ಡಾದಿಡ್ಡಿಯಾಗಿ ನಿಲ್ಲಿಸುವುದರಿಂದ ಇತರೆ ಪ್ರಯಾಣಿಕರಿಗೂ ತೊಂದರೆ ಉಂಟಾಗುತ್ತದೆ. ಅದರಲ್ಲೂ ಈ ನಿಲ್ದಾಣದಲ್ಲಿ ನೂರಾರು ದ್ವಿಚಕ್ರ ವಾಹನಗಳು ಪ್ರತಿನಿತ್ಯವೂ ನಿಂತಿರುತ್ತವೆ. ಪಾರ್ಕಿಂಗ್ ವ್ಯವಸ್ಥೆಗೆ ಶುಲ್ಕ ಪಡೆಯುವ ಸಿಬ್ಬಂದಿ ಈ ಬಗ್ಗೆ ಗಮನ ಹರಿಸದೇ ಇರುವುದರಿಂದ ವಾಹನ ಅಡ್ಡಾದಿಡ್ಡಿಯಾಗಿ ನಿಲ್ಲುವುದು ಮಾತ್ರ ತಪ್ಪಿಲ್ಲ. ಈ ಬಗ್ಗೆ ಸಾರಿಗೆ ಸಂಸ್ಥೆಯ ಅಗತ್ಯ ಸೂಚನೆಯನ್ನ ಪಾರ್ಕಿಂಗ್ ಟೆಂಡರ್ ಪಡೆದವರಿಗೆ ನೀಡಬೇಕೆಂಬ ಆಗ್ರಹ ಕೂಡ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ.
ಕುಮಟಾ ತಾಲೂಕಿನ ಬಸ್ ನಿಲ್ದಾಣ ಏನಿದೆ, ಇವತ್ತು ಪರಿಸ್ಥಿತಿ ಬಹಳ ಅಸ್ತವ್ಯಸ್ತವಾಗಿದೆ. ಯಾಕೆ ಅಂತಂದ್ರೆ ಇವತ್ತು ಬಸ್ ಸ್ಟ್ಯಾಂಡ್ ಒಳಗಡೆ ಬರ್ಬೇಕಿದ್ರೆ ಸರ್ಕಸ್ ಮಾಡ್ಕೊಂಡು ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊಂಡಗಳ ಸಹಿತ ಇವತ್ತು ಕಾಣ್ಲಿಕ್ಕೆ ಸಿಗ್ತಾ ಇದೆ. ದಿನನಿತ್ಯ ಪ್ರಯಾಣಿಕರು ಇಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಹಲವಾರು ಜನ ಇದ್ರ ಬಗ್ಗೆ ಅವರ ಗಮನವನ್ನು ಸೆಳೀತಕ್ಕಂಥ ಪ್ರಯತ್ನ ಮಾಡಿದ್ರು ಕೂಡ ಇನ್ನೂವರೆಗೂ ಕೂಡ ಯಾರು ಇಲ್ಲಿ ಒಂದು ಹೊಂಡವನ್ನು ಮುಚ್ಚತಕ್ಕಂಥ ಮತ್ತು ರಿಪೇರಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಯಾರು ಕೂಡ ಮಾಡದೇ ಇರೋದು ಬಹಳ ಬೇಸರದ ಸಂಗತಿ. ಮತ್ತು ನಮ್ದು ಪ್ರವಾಸಿ ತಾಣವಾಗಿರೋದ್ರಿಂದ, ನಮ್ಮ ಜಿಲ್ಲೆ ಪ್ರವಾಸಿ ತಾಣವಾಗಿರೋದ್ರಿಂದ ಹಲವಾರು ಜನ ಪ್ರವಾಸಿಗರು ದಿನನಿತ್ಯದಲ್ಲಿ ಇಲ್ಲಿ ಬರ್ತಾರೆ. ಆದ್ರೆ ಈ ಬಂದಂತ ಪರಿಸ್ಥಿತಿಯಲ್ಲಿ ಇದನ್ನು ನೋಡಿದ್ರೆ ಬಹುಶಃ ನಮ್ಮ ತಾಲೂಕಿನ ಬಗ್ಗೆ, ನಮ್ಮ ಜಿಲ್ಲೆಯ ಬಗ್ಗೆ ಏನ್ ಅಂದುಕೊಳ್ಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಮಾಡಿದ್ರೆ ಬಹಳ ಬೇಸರ ಆಗ್ತದೆ. ಯಾಕೆ ಅಂತಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ, ಓಡಾಡೋದಕ್ಕಾಗ್ತಾ ಇಲ್ಲ. ಅಷ್ಟೊಂದು ಸಮಸ್ಯೆಗಳಿದ್ರು ಕೂಡ ಯಾವುದೇ ಅಧಿಕಾರಿಗಳು ಮತ್ತು ಈ ಸಾರಿಗೆ ಸಂಸ್ಥೆಯವರು ಕೂಡ ಇಲ್ಲಿ ಒಂದು ವಿಚಾರವನ್ನು ಮಾಡ್ತಾ ಇಲ್ಲ. ಇಲ್ಲಿ ಬಂದು ಸ್ಥಳವನ್ನು ನೋಡಿ ಏನೋ ಒಂದು ಸರಿಯಾದ ವ್ಯವಸ್ಥೆಯನ್ನ ಮಾಡುವಲ್ಲಿ ಬಹಳ ವಿಫಲರಾಗಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಬೇಸರ ಆಗ್ತದೆ. ಮತ್ತು ಇನ್ನೊಂದು ವಿಚಾರ ಅಂತಂದ್ರೆ ಈಗಾಗಲೇ ಡೆಂಗ್ಯೂ ಎಂತಕ್ಕಂತ ಒಂದು ಮಹಾಮಾರಿ ನಮ್ಮ ಎಲ್ಲ ಕಡೆ, ನಮ್ಮ ಇಡೀ ರಾಜ್ಯದಲ್ಲಿ ಇವತ್ತು ತಾಂಡವವನ್ನು ಆಡ್ತಾ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಗುಂಡಿಗಳಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದೊಂದು ಮೊಳಕಾಲಷ್ಟು ನೀರು ನಿಂತಿದೆ. ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಇದಕ್ಕೆಲ್ಲ ಹೊಣೆ ಯಾರು? ಇದಕ್ಕೆಲ್ಲ ಯಾರು ಕೇಳ್ತಕ್ಕಂಥವ್ರು ಇರ್ತಕ್ಕಂಥ ಬಹಳ ಬೇಸರ ಇದೆ. ಆದಷ್ಟು ಬೇಗ ಶೀಘ್ರವಾಗಿ ಈ ಒಂದು ಸಾರಿಗೆ ಇಲಾಖೆಯವರು ಇಲ್ಲಿ ಗಮನ ಹರಿಸಿ ತಕ್ಷಣಕ್ಕೆ ಇದನ್ನ ರಿಪೇರಿ ಮಾಡದೆ ಹೋದ್ರೆ ನಾವು ಈ ಬಸ್ ಸ್ಟ್ಯಾಂಡಿಗೆ ಮುತ್ತಿಗೆ ಹಾಕ್ತಕ್ಕಂಥ ಮತ್ತು ನಿಮ್ಮ ಡಿಪೋಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಸದ್ಯದಲ್ಲೇ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆಪಡ್ತೇನೆ.
ಇನ್ನು ಹೊಸ ಬಸ್ ನಿಲ್ದಾಣದಲ್ಲಿ ಹೊಂಡಗಳು ಬಿದ್ದು ತೀವ್ರ ಸಮಸ್ಯೆಯಾಗಿದ್ದರೂ ಈ ಭಾಗದ ಶಾಸಕರು ಮಾತ್ರ ಮೌನಕ್ಕೆ ಶರಣಾಗಿರುವುದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಾಗಿ ಆದಷ್ಟು ಶೀಘ್ರ ದುರಸ್ತಿ ಕಾಮಗಾರಿ ಕೈಗೊಳ್ಳಲು ಸಾರಿಗೆ ಸಂಸ್ಥೆಯ ಕುಮಟಾ ಘಟಕದ ಮ್ಯಾನೇಜರ್ ಅವರು ಅಗತ್ಯ ಕ್ರಮ ವಹಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಸಿದ್ದಾರೆ. Canara Plus News, Kumta.